ಬೆಳವಣಿಗೆಗಳ ಬಗ್ಗೆ ನಿಮಗೆ ಮಾಹಿತಿ ಇದೆ ಅಂತ ಅನ್ಕೋತೀನಿ.
ಈಗ ಅವರು ಒಪ್ಕೊಂಡಿದ್ದಾರೆ, ಈಗ ಅವ್ರು ಒಪ್ಕೊಂತಾ ಇದಾರೆ ಎಲ್ಲ.
ಏನ್ ಹೇಳ್ತೀರಿ ಈ ಒಂದು ಸಂದರ್ಭದಲ್ಲಿ?
ನಾನು
ಆಕ್ಚುಲಿ ನಾನು ನಿಜವಾಗ್ಲೂ ಸತ್ಯ ಹೇಳ್ತಾ ಇದ್ದೀನಿ, ಮೂರು ದಿವಸದಿಂದ ಔಟ್ ಆಫ್ ಸ್ಟೇಷನ್ ಇದೆ, ಅಂದರೆ ನಾನು not reachable ಏರಿಯಾದಲ್ಲಿದ್ದೆ.
ಆ ನಿಜ ಒಪ್ಕೋತಿರೋದ್ರಿಂದಾನೇ ಇವತ್ತು ಮೂರ ಮೂರನೇ
ಅಸ್ಪಷ್ಟವಾಗಿದ್ದು ವಿಷಯ ಸ್ವಲ್ಪ ಸ್ವಲ್ಪ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ಸುಳ್ಳಾಗುತ್ತೆ, ಅಸ್ಪಷ್ಟವಾಗಿತ್ತು.
ಹೋಗಿದ್ದಾರೆ. ಆಮೇಲೆ ಈ ತರ ಆಗಿದೆ.
ಬಟ್ ನನಗನ್ಸುತ್ತೆ ಸರ್, ಅವರು ಸಾಮಾಜಿಕ ಪ್ರಜ್ಞೆ ಇರೋರು, ದೊಡ್ಡ ಹೀರೋ.
ಮುಂದೆ ಹೋಗ್ತಾ ಏನೋ ಎಲ್ಲರೂ
ಇದ್ರೊಳಗಡೆ ಏನು ಘಟನೆ ನಡೆದಿದೆ ಗೊತ್ತಿಲ್ಲ. ಈಗ ಅವ್ರು ಕಾನೂನು ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಕಾನೂನು ಹೋರಾಟ ಆದ್ಮೇಲೆ ಏನು ವಿಷಯ ಅಂತ ಗೊತ್ತಾಗುತ್ತೆ.
ಒಟ್ಟಾರೆ ಇದಾಗೋಗಿರೋದ್ರಿಂದ ಏನು ಯಾರಿಂದ ಅದು ಇನ್ನೂ ತನಿಖೆ ಏನೇ ಆದ್ರೂ darshan ಅಂತ ಒಂದು ಅಶ್ವತ್ಥ ಈ ಥರದಲ್ಲಿ ನೋಡಿ ಈಗ ವೆಯ್ಟ್ ಮಾಡ್ಬೇಕಂತ
ಆಮೇಲೆ ಕೆಟ್ಟದನ್ನು ನಾವು ಸಪೋರ್ಟ್ ಮಾಡೋದಿಲ್ಲ, ಒಳ್ಳೇದನ್ನು ಕೂಡ ಬೆಂಬಲಿಸ್ತೀವಿ. ಹಾಗೆ ಆ, ಮುಂದೆ ಏನಾಗುತ್ತೆ ಕಾದ್ ನೋಡೋಣ ಸರ್. ಹಂಗಾಗಿ ನಮಗೇನು ಗೊತ್ತಿಲ್ಲದೆ ಅರ್ಧಂಬರ್ಧ ವಿಷಯ ಮಾತಾಡಿ ಅದನ್ನ ಇನ್ನೊಂದೇನೋ ಏನೋ ಬೇಡದಿರೋದನ್ನ ಕ್ರಿಯೇಟ್ ಮಾಡ್ಕೊಳ್ಳೋ ಬದಲು ವಿಷಯ ಗೊತ್ತಾದ್ಮೇಲೆ ನಾವು ಎಲ್ಲ ನಿಮ್ಮ ಮುಂದೆನೇ ಇರ್ತೀವಿ, ಅದನ್ನ ಮುಂದೆ ತಿಳಿಪಡಿಸ್ತೀವಿ ಅನ್ನೋ ಮಾತು.
ಸರ್, ಇನ್ ಕೇಸ್ ಒಂದು ಕೊಲೆ ಕೊಲೆ ಆಯ್ತು ಅಂತ ಸಾಬೀತಾದ್ರೆ ಚಿತ್ರರಂಗ ನಿಮ್ಮ ಪ್ರಕಾರ, ನೀವೊಬ್ರು ನಟರು ಸರ್, ಯಾವ ತರ ಕ್ರಮ ಕೈಗೊಳ್ಳಬೇಕು ಅಂತ?
ಅದು ಏನಂದ್ರೆ ಮೇಡಮ್, ಯಾಕಂದ್ರೆ ನಾವು ಚಿತ್ರರಂಗದಲ್ಲಿ ಇದ್ದೀವಿ, ಆದ್ರೆ ಆ, ತೀರ್ಮಾನ ತೆಗೆದುಕೊಳ್ಳೋದು ಒಂದು ಮೇಲ್ವರ್ಗ ಅಂತ ಇದೆ, ನಿಮ್ಗೆ ಗೊತ್ತಿದೆ ಅದು. ನಾವು ಅವ್ರ ಜೊತೆಯಲ್ಲಿ ಇದೀವಿ, ಇಲ್ಲ ಅಂತಲ್ಲ. ಆದ್ರೆ ಎಲ್ಲಾ ತೀರ್ಮಾನಗಳು ಅಲ್ಲಿದ್ದು ಅವ್ರು ತಗೊಳ್ಳೋದ್ರಿಂದ ನನ್ನ ತೀರ್ಮಾನವನ್ನ ಬಹುಶಃ ಯಾರು ಗೌರವಿಸಲ್ಲ ಅಂತ ಅನ್ಕೊಳ್ತೀನಿ.
ಶಾಪ ಹಾಕೋದಾಗ್ಲಿ ಇನ್ನೊಂದು ಮಾತಾಡೋದಾಗ್ಲಿ ಅದು ಅದು ಆ ಒಂದು ಪರಿಸ್ಥಿತಿ ಇವಾಗಿರೋ ಒಂದು ಸಿಚುವೇಶನ್ ಅದು
ಅವರೆಲ್ಲ ಕೂತು ನಿರ್ಧಾರ ಮಾಡ್ತಾರೆ. ಆ, ಬಹುಶಃ ಅದು ಆಗದೆ ಇರ್ಲಿ ಅಂತ ಭಾವಿಸ್ತೀನಿ ಮೇಡಮ್. ಅವ್ರ ಕೈಯಿಂದ ಆ ಥರದ ಕೆಲಸಗಳು ಆಗದೆ ಇರ್ಲಿ. ಕನ್ನಡಕ್ಕೆ ಈಗಾಗಲೇ ಪುನೀತ್ ರಾಜ್ಕುಮಾರ್ ಅಂತ ದೊಡ್ಡ ನಟರನ್ನು ತಗೊಂಡಿದ್ವಿ, ಇವ್ರನ್ನೂ ನಾವು ಕಳ್ಕೊಳ್ಳೋದು ಬೇಡ.
ನಿಜಾಂಶ ಎಲ್ಲಿದೆ ಎಲ್ಲರಿಗೂ ಗೊತ್ತಾಗೋವರೆಗೂ ಯಾರು ಇದ್ರ ಕಾರಣಕ್ಕೆ ತಪ್ಪಾಗಿದೆ
ಕೆಟ್ಟದಾಗದೇ ಇರ್ಲಿ, ಒಳ್ಳೇದಾಗ್ಲಿ. ಮತ್ತೆ ಯಾರು ಸತ್ತಿದಾರಲ್ಲ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರ ಕುಟುಂಬಕ್ಕೆ ನೆರವು ಸಿಗ್ಲಿ. ನಾವು ಎಲ್ಲ ಸೇರಿ ನೆರವು ಮಾಡೋಣ.
ಅಷ್ಟೇ.
ಆ, ಕೆಟ್ಟದಾಗದೇ ಇರ್ಲಿ ಅಂತ ಭಾವಿಸ್ತೀನಿ ಮೇಡಮ್.
ಸರ್, ಈಗ darshan ಅವರು ಪೊಲೀಸ್ ಸ್ಟೇಷನ್ ವಿವಾದ ಇಂಥದ್ದು ಹೋಗ್ತಾ ಇರೋದು ಇದು ಮೊದ್ಲೇನಲ್ಲ, ಇಂಥ ಆ, ಚಿತ್ರರಂಗದಲ್ಲಿ ನಡೀತಾ ಇರೋದು. ಬಟ್ ಕೊಲೆ ಹಂತಕ್ಕೆ ಬಂದು ನಿಂತಿದೆ. ಸೊ ಒಬ್ಬ ಸ್ಟಾರ್ ನಟ ಎಲ್ರಿಗೂ ಮಾದರಿ ಆಗ್ಬೇಕು, ಈ ತರ ಪ್ರಚಾರ ಆಗ್ಬಾರ್ದು ಸರ್.
ನೋಡಿ, ಇಂಡಸ್ಟ್ರಿ ಬ್ಯಾನ್ ಮಾಡೋದಕ್ಕೆ ಅಧಿಕಾರ ಇರೋದು ನಮ್ಮ ಇಂಡಸ್ಟ್ರಿ ಒಳಗಡೆ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅವಾಗ ಮಾತ್ರ ಅಧಿಕಾರ ಇದೆ.
ಮೇಡಮ್, ಸ್ಟಾರ್ ಆಟದಲ್ಲ ಯಾರೂ ಕೊಲೆ ಮಾಡಬಾರ್ದು. ಬಟ್ ಬಹುಶಃ ನನ್ನ ನನ್ನ ಅಭಿಪ್ರಾಯ ಮೇಡಮ್, ಸಾಮಾಜಿಕ ಪ್ರಜ್ಞರಿಂದ ಅವ್ರು ಕೊಲೆ ಮಾಡಿರಲಾರು.
ನನ್ನ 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 ಪ್ರಕಾರ ಯಾಕಂದ್ರೆ ಇವಾಗ ನೋಡಿ, ಸಿನಿಮಾದ ಈಗ ಶೂಟಿಂಗ್ ಮಾಡಿದಾಗ ಪ್ರೊಡ್ಯೂಸರ್ ರೈಟ್ ಅಥವಾ ನಿರ್ದೇಶಕರಿಗೆ ಏನೋ ಅವಾರ್ಡ್ ಏನೋ
ಬಟ್ ಇದು ಒಳಗಡೆ ಏನು ನಡೆದಿದೆ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಮೇಡಮ್. ಗೊತ್ತಿಲ್ಲದೆ ನಾನು ಏನೂ ಹೇಳೋಕೆ ಹೋಗಿ ಅದು ಅಭಾಸ ಆಗಬಾರ್ದು ಅಂತ ನನ್ನ ಪ್ರಾರ್ಥನೆ. ಆ, ಕಾನೂನು ತನಿಖೆ ನಡೀತಾ ಇದೆ, ಅದೆಲ್ಲ ಆದ್ಮೇಲೆ ನಾವೆಲ್ಲರೂ ಸೇರಿ ಮಾತಾಡ್ಲಿಕ್ಕೆ ಸಾಧ್ಯತೆ ಅಂತ ಅನ್ಸುತ್ತೆ.
ಈಗ ರೌಡಿ ಶೀಟರ್ ಓಪನ್ ಮಾಡಬೇಕು darshan ಹೆಸರಲ್ಲಿ ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ.
ಅಥವಾ ಕಲಾವಿದ ದುಡ್ಡುಗಳು ಕೊಟ್ಟಿಲ್ಲ, ಇನ್ನೊಂದು ಮಾಡಿಲ್ಲ, ಏನೋ ಪ್ರಾಬ್ಲಮ್, ಅಂಥ ಸಿನಿಮಾದಲ್ಲಿ ಆ ಪರ್ಟಿಕ್ಯುಲರ್ ಕ್ಯಾಟಗರಿಗೆ ಬ್ಯಾನ್ ಮಾಡೋ ಅಧಿಕಾರ ನಮ್ಮ
ಆಮೇಲೆ ಅಭಿಪ್ರಾಯಗಳಿಗೆ ಎಲ್ಲರಿಗೂ ಮನ್ನಣೆ ಇದೆ ಮೇಡಮ್. ಯಾರ್ಯಾರು ಏನೇನು ಅಭಿಪ್ರಾಯ ಸಲ್ಲಿಸ್ಬೋದು ಎಲ್ಲ ಸಲ್ಲಿಸ್ಬೋದು. ಕಾನೂನು ಚೌಕ ಕಾನೂನು
ಅಲ್ಲ, ಕಾನೂನು ಪ್ರಕಾರ.
ಎಲ್ಲರಿಗೂ ಇದೆ.
ಚೌಕಟ್ಟಲ್ಲಿ ಏನು ನಡೆಯುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ವಾಣಿಜ್ಯ ಇರ್ಬೋದು,
ಆ, ತನಿಖೆ ಮತ್ತು ಆಧಾರಗಳಿಲ್ಲದೆ ಏನೂ ನಿರ್ಧಾರ ತಗೊಳಕ್ಕಾಗಲ್ಲ.
ಇದು ಔಟ್ ಆಫ್ ಇಶ್ಯೂ, ಇದು ಅನ್ಎಕ್ಸ್ಪೆಕ್ಟೆಡ್.
ಆಧಾರಗಳು ಒದಗಿಸಿದ ಮೇಲೆ ಬಹುಶಃ ನಮಗೂ ಎಲ್ಲರೂ ಕಾನೂನು ಪ್ರಜ್ಞೆ ಇರೋದ್ರಿಂದ ಹೇಳ್ತೇನೆ ಮೇಡಮ್.
ಏನೇ ಇದ್ರು ಇದಕ್ಕೆ ಕಾನೂನೇ ಮಾಡ್ಬೇಕು.
ನಾನು ಆ, ತುಂಬಾ ರೈತರ ಹೋರಾಟ ಮಾಡಕ್ ಹೋಗಿ ಇನ್ನೊಂದು ಏನೋ ಹೋರಾಟ ಮಾಡಿ ನನ್ನ ಮೈ ಮೇಲೆ ಕೆಸರು ಹಚ್ಕೊಂಡಿದ್ದೆ, ನಂಗೆ ಗೊತ್ತಿದೆ.
ಈಗ ಚೇಂಬರ್ ಅವ್ರು ಬಂದ್ಬಿಟ್ಟು ನಾವು ಬಗೆಹರಿಸ್ಕೋತೀವಿ ಬಿಡಿ ಅನ್ನೋಕ್ಕಾಗಲ್ಲ.
ನಾವು ಮಾಡಿದ್ರೆ ತಪ್ಪು ನಮ್ಮ ಮೇಲೆ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಸೊ ಚೇಂಬರ್ ಅವ್ರು ಏನೂ ಮಾಡೋದಕ್ಕಾಗಲ್ಲ.
ಹಂಗಾಗಿ ಆ, ಏನ್ ಕಾನೂನಲ್ಲಿ ಏನು ದಾಖಲೆ ಅಂದ್ರೆ ನಾವು ಎವಿಡೆನ್ಸ್ ಎಲ್ಲ ಆದ್ಮೇಲೆ ತಪ್ಪು ಯಾರ್ದು ಅಂತ ಗೊತ್ತಾದ್ರೆ ಅವಾಗ ನಾವು ಮಾತಾಡ್ಲಿಕ್ಕೆ ಹೆಚ್ಚಿರುತ್ತದೆ.
ಏನಿದ್ರು ಕಾನೂನು ಮೂಲಕನೇ, ನ್ಯಾಯ ಸಿಗೋದಕ್ಕೆ ಕಾನೂನು ಮೂಲಕನೇ. ಯಾರು ನಿಜ ಸತ್ಯಸತ್ಯ ಅವ್ರು ಅನುಭವಿಸ್ಲೇಬೇಕಾಗ್ತದೆ, ಶಿಕ್ಷೆ ಅನುಭವಿಸಲೇಬೇಕಾಗ್ತದೆ.
ಇದು ತುಂಬಾ ಸೂಕ್ಷ್ಮ ವಿಚಾರ ಆದ್ರಿಂದ ಸುಮ್ಮನೆ ನಾವೇನೋ ಮೈಕ್ ಇದೆ, ಕ್ಯಾಮ್ರಾ ಇದೆ ಅಥವಾ ಮೀಡಿಯಾ ಇದೆ ಅಂತ ಬಡಬಡಿಸಿ ಅದನ್ನ ತಪ್ಪು ದಾರಿ ತಗೊಂಡು ಹೋಗೋ ಬದಲು ಸ್ವಲ್ಪ ತಾಳ್ಮೆಯಿಂದ ಕಾದು, ಯಾರೇ ತಪ್ಪು ಮಾಡಿದ್ರು ಸರ್, ನಾವೇ ತಪ್ಪು ಮಾಡಿದ್ರು ಅಥವಾ ಒಂದ್ ವೇಳೆ darshan ಅವರೇ ತಪ್ಪು ಮಾಡಿದ್ರೆ ಚಿತ್ರರಂಗದ ಹಿರಿಯರಿದ್ದಾರೆ, ಅವ್ರಿಗೆ ತಿದ್ದಿ ಬುದ್ಧಿ ಹೇಳ್ತಾರೆ.
ಈಗ ನಾವೆಲ್ಲ ಅನುಭವಿಸ್ಲೇಬೇಕಾಗ್ತದೆ. ಇಂಥ ವ್ಯಕ್ತಿನ ನಾವು ಇವಾಗ ಅಗಿತ ಬಿಟ್ಟು ನೋಡ್ಬೇಕು ಅಂದ್ರೆ ಬಿಡಲ್ಲ. ಯಾರು ಅವ್ರ ಜೊತೆ ಇರ್ತಾರೆ ಮಾಡಿರ್ತಾರೆ, ತುಂಬಾ ನೋವಾಗುತ್ತೆ ನಮ್ಗೆ. ಇದಾಗಿದೆ, ಆಗುತ್ತೆ ಅಷ್ಟೇ ನೋವು ಆ ಕಡೆ ಆ ಜೀವ ಅಲ್ಲೇ ಅದನ್ನು
ಅಥವಾ ಅವರು ಗೊತ್ತಿಲ್ಲದೆ ಆಕಸ್ಮಿಕವಾಗಿ ಆಗಿದ್ರೆ ಅದನ್ನ ತಿದ್ಕೊಳ್ತಾ ಅಂತ ಬುದ್ಧಿ ಅವ್ರಿಗೂ ಇದೆ ಅಂತ ಅನ್ಕೊಳ್ತೀನಿ ಸರ್. ಬಹುಶಃ ನಾವೆಲ್ಲರೂ ಸೇರಿ ಇದನ್ನ ಸರಿ ಮಾಡೋಣ. ಇದನ್ನ ರಬ್ ಮಾಡಿ ಎಳ್ಕೊಂಡು ಹೋಗೋ ಬದಲು ನಾವೆಲ್ಲರೂ ಸೇರಿ ತಪ್ಪಾಗಿರೋದನ್ನ ಸರಿ ಮಾಡಿ ಮುಂದಕ್ಕೆ ಹೋಗೋಣ ಅಂತ ನನ್ನ ಆಶಯ. Thank you, thank you sir, thank you.